ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀಕೃಷ್ಣ ಪರಮಾತ್ಮನ ಪ್ರಾದುರ್ಭಾವದ ಮಂಗಲವಾದ ದಿನ. ಕೃಷ್ಣ ಪರಮಾತ್ಮ ಈ ದಿನದಲ್ಲಿ ಪ್ರಾದುರ್ಭಾವ ಮಾಡಿದ. ನಮ್ಮೆಲ್ಲರ ಮನಸ್ಸಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಪ್ರಾದುರ್ಭಾವ ಈ ದಿನದಲ್ಲಿ ಆಗಬೇಕು. ಪ್ರತಿದಿನದಲ್ಲಿಯೂ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನ ನಮ್ಮ ಮನಸ್ಸಿನಲ್ಲಿ ಬೆಳೆಯಬೇಕು. ಅದಕ್ಕಾಗಿ ಭಗವಂತನನ್ನು ನಾವು ಪ್ರೀತಿ ಮಾಡ್ತಾ ಇದ್ದೇವೆ ಅನ್ನುವುದು ಭಗವಂತನಿಗೆ ಗೊತ್ತಾಗಬೇಕು. ಅವನು ಸರ್ವಜ್ಞ. ಆದರೆ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ತೋರಿಸಿ ನಮ್ಮ ಪ್ರೀತಿಯನ್ನು ತಿಳಿಸಬೇಕಲ್ಲ ದೇವರಿಗೆ. ಅದಕ್ಕಾಗಿ ಈ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆ. ನಾವು ಯಾರಿಗೋಸ್ಕರವಾಗಿ ದಾರಿ ಕಾಯ್ತೇವೆ, ಉಪವಾಸದಿಂದ ದಾರಿ ಕಾಯ್ತೇವೆ, ಆ ವ್ಯಕ್ತಿಯ ಮೇಲೆ ಪ್ರೀತಿ ಇದೆ ಅಂತ ಅರ್ಥ. ನಿಮ್ಮ ಮಗ ಬರ್ತಾ ಇದ್ದಾನೆ ಅಂತಂದ್ರೆ ದೂರದಿಂದ ಅಡಿಗೆ ಮಾಡಿ ಅವನಿಗೋಸ್ಕರವಾಗಿ ದಾರಿ ಕಾಯ್ತಾ ಇರ್ತೀರಿ. ಮತ್ತಾರೋ ಬರ್ತೇವೆ ಅಂತ ಹೇಳಿದ್ದಾರೆ ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಮುಚ್ಚಿಟ್ಟಿರ್ತೀರಷ್ಟೆ. ಯಾಕೆ? ಪ್ರೀತಿ ಇದೆ. ತಂದೆ ತಾಯಿಗಳ ಮೇಲೆ ಅಥವಾ ಮಕ್ಕಳ ಮೇಲೆ, ಗಂಡನ ಮೇಲೆ, ಹೆಂಡತಿಯ ಮೇಲೆ ಪ್ರೀತಿ ಇದೆ ಅನ್ನೋದಕ್ಕಾಗಿ, ಕೆಲವು ಸಂದರ್ಭಗಳಲ್ಲಿ ಗೌರವ ಇದೆ ಅನ್ನೋದಕ್ಕಾಗಿ ಗುರುಗಳು ಬರುವಾಗ ದಾರಿ ಕಾಯ್ತಾ ಮನುಷ್ಯ ಕೂಡ್ತಾನೆ, ಅವರು ಬಂದ ಮೇಲೆ ನಾನು ಊಟ ಮಾಡಬೇಕು, ಮಧ್ಯದಲ್ಲಿ ಊಟ ಮಾಡಬಾರದು ಅಂತ. ಹೀಗಾಗಿ ಶ್ರೀಕೃಷ್ಣ ಪರಮಾತ್ಮನಲ್ಲಿ ನಮ್ಮೆಲ್ಲರಿಗೆ ಅಪಾರವಾದ ಭಕ್ತಿ ಇದೆ. ಅಪಾರವಾದ ಭಕ್ತಿ ಇರಬೇಕು, ಇದ್ದದ್ದು ಬೆಳೆಯಬೇಕು ಅನ್ನುವುದಕ್ಕಾಗಿ ಕೃಷ್ಣ ಪರಮಾತ್ಮನನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಉಪವಾಸದಿಂದ ನಾವೆಲ್ಲ ಸ್ವಾಗತಿಸಿ ಆ ಭಗವಂತನನ್ನು ಸಂತೋಷಪಡಿಸಬೇಕು. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಏಕಾದಶಿಯ ದಿನ ಯಾವ ರೀತಿಯಲ್ಲಿ ಉಪವಾಸವನ್ನ ಮಾಡುವುದು ಶಾಸ್ತ್ರವಿಹಿತವೋ ಅದರಂತೆ ಕೃಷ್ಣ ಜನ್ಮಾಷ್ಟಮಿಯ ದಿವಸವೂ ಕೂಡ ಸಂಪೂರ್ಣವಾದ ಉಪವಾಸವನ್ನು ಮಾಡಿ ಮಾರನೆಯ ದಿನ ತಿಥಿ ನಕ್ಷತ್ರಗಳು ಮುಗಿದ ಮೇಲೆ ಪಾರಣೆಯನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರದ ಆದೇಶವಿದೆ.
ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿಯ ದಿನ ಮಾತ್ರ ಯಾಕೆ ಉಪವಾಸ? ಕೃಷ್ಣ ಪರಮಾತ್ಮ ಅಷ್ಟೇ ಬೇಕೇ ನಿಮಗೆ? ಶ್ರೀರಾಮಚಂದ್ರ, ವೇದವ್ಯಾಸ ದೇವರು, ಹಯಗ್ರೀವ ದೇವರು, ಮೊನ್ನೆ ಹುಣ್ಣಿಮೆ ದಿವಸ ಹಯಗ್ರೀವ ಜಯಂತಿ ಇತ್ತು. ಭಗವಂತನ ಬೇಕಾದಷ್ಟು ಅವತಾರಗಳಿವೆ. ಹಾಗೆ ನೋಡಿದರೆ ಅನಂತ ಅವತಾರಗಳಿವೆ, ಊಟನೇ ಹುಟ್ಟುವುದಿಲ್ಲ ನಮಗೆ. ಆ ಅನಂತ ಅವತಾರಗಳು ಮಾಡಿದ ದಿನಗಳನ್ನೆಲ್ಲ ನಾವು ಹುಡುಕಿ ನೋಡಿದರೆ 360 ದಿವಸಗಳಲ್ಲಿ ಒಂದಿಲ್ಲ ಒಂದು ಜಯಂತಿ ಇರಲೇಬೇಕು. ಅಂದಮೇಲೆ ಉಪವಾಸನೇ ಇರಬೇಕು ಅಂತೀರೋ ಹೇಗೆ ಅಂತ ಪ್ರಶ್ನೆ. ಹಾಗಲ್ಲ. ಕಲಿಯುಗದಲ್ಲಿ ಪೂರ್ವ ಯುಗದಲ್ಲಿ ಅವತಾರ ಮಾಡಿದ ಶ್ರೀಕೃಷ್ಣ ಪರಮಾತ್ಮನ ಈ ಜನ್ಮಾಷ್ಟಮಿಯ ದಿನ ಉಪವಾಸ ಮಾಡಿದರೆ ಸಾಕು. ಇನ್ನುಳಿದ ಜಯಂತಿಗಳ ದಿನ ಉಪವಾಸ ಮಾಡದೇ ಇದ್ರೂ ಪರವಾಗಿಲ್ಲ, ಉಪವಾಸ ಮಾಡುವುದು ಬೇಕಾಗಿಲ್ಲ. ಕೃಷ್ಣ ಜನ್ಮಾಷ್ಟಮಿಯ ದಿನ ಮಾತ್ರ ಉಪವಾಸ ಮಾಡಬೇಕು. ನಮ್ಮ ಹಿಂದಿನ ಯುಗದಲ್ಲಿ ಅವತಾರ ಮಾಡಿದವನು ಶ್ರೀಕೃಷ್ಣ, ನಮ್ಮೆಲ್ಲರಿಗೆ ಬಂದ ವಿಘ್ನಗಳನ್ನು ಪರಿಹಾರ ಮಾಡಬೇಕಾದವನು ಶ್ರೀಕೃಷ್ಣ, ನಾವು ಮಾಡಿದ ಎಲ್ಲ ಕರ್ಮಗಳನ್ನು ಸಮರ್ಪಣೆ ಮಾಡಬೇಕಾದದ್ದು ಶ್ರೀಕೃಷ್ಣನಿಗೆ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ನೀನೇನು ತಿಂತೀಯ, ಯದಶ್ನಾಸಿ, ಯಾವುದನ್ನು ತಿಂತೀಯ, ಯಾವುದನ್ನ ಮಾಡ್ತೀಯ, ಯಾವುದನ್ನ ನೋಡ್ತೀಯ, ಯಾವ ತಪಸ್ಸು ಯಾವ ವ್ರತ ಏನೇ ಆಚರಣೆ ಮಾಡಿದರೂ ಕೂಡ ಅದನ್ನು ನನಗೆ ಸಮರ್ಪಣೆ ಮಾಡು ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳಿಕೊಂಡಿದ್ದಾನೆ. ಯಾಕೆ ಅಂದರೆ ನಮಗೂ ಕೃಷ್ಣ ಪರಮಾತ್ಮನಿಗೂ ಅಷ್ಟು ಸಂಬಂಧ ಇದೆ. ಕಲಿಯುಗದಲ್ಲಿ ಹುಟ್ಟಿದಂತಹ ನಮಗೆಲ್ಲ ಪೂರ್ವಯುಗದಲ್ಲಿ ಅವತಾರ ಮಾಡಿದ ಶ್ರೀಕೃಷ್ಣ ಪರಮಾತ್ಮನಿಗೆ ನಾವು ಎಲ್ಲಾ ಕರ್ಮಗಳನ್ನು ಸಮರ್ಪಣೆ ಮಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಅನೇಕ ಜನ ಕೇಳುವುದುಂಟು, ಭಗವಂತನ ಅನೇಕ ರೂಪಗಳಿದ್ದಾಗ ಕೃಷ್ಣನಿಗೆ ಯಾಕೆ ಸಮರ್ಪಣೆ ಮಾಡಬೇಕು ಅಂತ ಪ್ರಶ್ನೆ. ರಾಮನಿಗೆ ಯಾಕೆ ಮಾಡಬಾರದು? ವೇದವ್ಯಾಸರಿಗೆ ಯಾಕೆ ಮಾಡಬಾರದು? ನರಸಿಂಹದೇವರಿಗೆ ಯಾಕೆ ಮಾಡಬಾರದು? ಯಾಕೆ ಮಾಡಬಾರದು ಅಂತ ಇಲ್ಲವೇ ಇಲ್ಲ, ಅವಶ್ಯವಾಗಿ ಮಾಡಬಹುದು. ಭಗವಂತನ ಯಾವ ಅವತಾರಗಳಿಗೂ ಕೂಡ ನಾವು ಸಮರ್ಪಣೆಯನ್ನು ಮಾಡಬಹುದು. ಭಗವಂತನ ಯಾವ ಅವತಾರಗಳಲ್ಲಿಯೂ ಭೇದವಿಲ್ಲ. ಎಲ್ಲ ಅವತಾರಗಳೂ ಒಂದೇ ಪರಮಾತ್ಮನದು. ಯಾವ ಭಗವಂತನ ರೂಪಕ್ಕಾದರೂ ನಾವು ಸಮರ್ಪಣೆ ಮಾಡಿದರೆ ಭಗವಂತ ಸ್ವೀಕಾರ ಮಾಡ್ತಾನೆ. ಆದರೂ ಕೃಷ್ಣನಿಗೇನೇ ಸಮರ್ಪಣೆ ಮಾಡುವುದಕ್ಕೆ ವಿಶೇಷ ಒಂದು, ಭಗವಂತ ನಮಗೆ ಅತಿ ಹತ್ತಿರದಲ್ಲಿ ಅವತಾರ ಮಾಡಿದವನು ಕೃಷ್ಣ. ಬುದ್ಧಾವತಾರವೂ ಈ ಯುಗದಲ್ಲಿ ಆದರೂ ಕೂಡ ಸಂಧಿಕಾಲದಲ್ಲಿ ಬುದ್ಧ ರೂಪದಿಂದ ಭಗವಂತ ಮೋಹನ ಮಾಡಿದ್ದಾನೆ.
ಅಜ್ಞ ಜನರಿಗೆ, ಅಸುರರಿಗೆ ಮೋಹನ ಮಾಡುವುದಕ್ಕಾಗಿ ಬುದ್ಧನ ಅವತಾರವಾಗಿದೆ. ಆ ಬುದ್ಧನನ್ನು ಚೆನ್ನಾಗಿ ತಿಳಿದುಕೊಳ್ಳುವ ಯೋಗ್ಯತೆ ದೇವತೆಗಳಿಗಿದೆ. ನಮ್ಮಂತಹ ಸಾಮಾನ್ಯ ಜನರಿಗೆ ಬುದ್ಧನ ಮಾತಿನ ಅರ್ಥಗಳಾಗುವುದಿಲ್ಲ. ನಮ್ಮೆಲ್ಲರಿಗೂ ತಿಳಿಯುವಂತೆ ತತ್ವದ ಉಪದೇಶವನ್ನು ಮಾಡಿ ಭಗವದ್ಗೀತೆಯನ್ನು ನಮಗೆಲ್ಲ ಕೊಟ್ಟು, ಜ್ಞಾನವನ್ನೂ ಕೊಟ್ಟು, ನಮ್ಮ ಕಷ್ಟಗಳನ್ನೂ ಕಳೆದು ವಿಘ್ನಗಳನ್ನೂ ಪರಿಹಾರ ಮಾಡಿ ಆಸುರಿ ಶಕ್ತಿಗಳ ದಮನ ಮಾಡುವುದಕ್ಕಾಗಿ ಕೃಷ್ಣ ಪರಮಾತ್ಮ ಅವತಾರ ಮಾಡಿದ. ಇವತ್ತು ನಾವೇನಾದರೂ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇದ್ರೆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ. ಆ ಎಲ್ಲ ಅಸುರರು ಹಾಗೇ ಉಳಿದುಕೊಂಡಿದ್ರೆ, ಆ ಎಲ್ಲ ಅಸುರರ ಪರಂಪರೆ ಮುಂದುವರೆದಿದ್ರೆ ಇವತ್ತಿಗೆ ಇಷ್ಟೂ ಧರ್ಮ ಉಳೀತಾ ಇರಲಿಲ್ಲ. ಕೃಷ್ಣ ಪರಮಾತ್ಮ ಅವತಾರ ಮಾಡಿ ಅಧರ್ಮದ ನಾಶ ಮಾಡಿ ಧರ್ಮದ ಸ್ಥಾಪನೆ ಮಾಡಿದ ಅನ್ನುವುದಕ್ಕಾಗಿ ಮಾಡಿದ ಧರ್ಮವನ್ನೆಲ್ಲ ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಇವತ್ತು ಎಲ್ಲಿಯೇ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಶಾಸ್ತ್ರಗಳ ಪಾಠ ಪ್ರವಚನ ನಡೆದರೆ ಆ ಎಲ್ಲ ಪಾಠ ಪ್ರವಚನದ ಪುಣ್ಯವನ್ನು ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡಬೇಕು. ಯಾಕೆ? ಆ ಪಾಠ ಪ್ರವಚನದ ಪರಂಪರೆ ನಡೆಯುವುದಕ್ಕೆ ನೂರಾರು ವಿದ್ವಾಂಸರುಗಳನ್ನು ತಯಾರು ಮಾಡಿ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಮಠಗಳಲ್ಲಿ ಪಾಠ ಪ್ರವಚನದ ಪರಂಪರೆ ನಿರಂತರವಾಗಿ ನಡೆಯುವಂತೆ ಅವರು ಒಂದು ಸಂಪ್ರದಾಯವನ್ನು ಹಾಕಿಕೊಟ್ರು. ಪಂಡಿತರ ನಿರ್ಮಾಣ ಮಾಡಿದರು, ಪಂಡಿತರ ಪೋಷಣ ಮಾಡಿದರು. ಲೌಕಿಕ ವಿದ್ಯೆಯ ಕಡೆಗೆ ಧಾವಿಸುವಂತಹ ಸಂದರ್ಭ, ಪಾಶ್ಚಾತ್ಯರ ವಿಶೇಷವಾದ ಆಕರ್ಷಣೆ ಇರುವ ಯುಗ. ಆ ಯುಗದಲ್ಲಿ ಮತ್ತೆ ಈ ಪಾಠ ಪ್ರವಚನದ ಒಂದು ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸಿ ಶ್ರೀಮದಾಚಾರ್ಯರ ಸಿದ್ಧಾಂತದ ದೀಕ್ಷೆಯನ್ನು ಹುಟ್ಟಿಸಿ ಪಾಠ ಪ್ರವಚನದ ನೂರಾರು ಕವಲುಗಳು ಹರಿದು ಜ್ಞಾನಗಂಗೆ ಹರಿಯುವಂತೆ ಮಾಡಿದರು. ಹೀಗಾಗಿ ಅದರ ಸ್ಮರಣೆ ನಾವು ಎಷ್ಟು ದಿನ ಆದರೂ ಕೂಡ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರನ್ನು ಮರೆಯುವಂತಿಲ್ಲ. ಅವರಿಗೆ ಬಂದ ಪುಣ್ಯವನ್ನು ಸಮರ್ಪಣೆ ಮಾಡಲೇಬೇಕು. ನಾವು ಮಾಡದೇ ಇದ್ರೂ ಪುಣ್ಯ ಹೋಗ್ತದೆ, ಸಮರ್ಪಣೆ ಮಾಡಿದರೆ ನಮಗೆ ಶ್ರೇಯಸ್ಸು, ನಮಗೆ ಪುಣ್ಯ ಲಾಭ ಅಷ್ಟೇ. ಭಗವಂತ ಸ್ವತಂತ್ರ ಸರ್ವೋತ್ತಮನಾದ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಹಿಂದಿನ ಯುಗದಲ್ಲಿ ಇದ್ದ ಅಸುರರ ಸಂಹಾರ ಮಾಡಿ ಭಗವದ್ಗೀತೆಯ ಉಪದೇಶ ಮಾಡಿ ತತ್ವಜ್ಞಾನದ ಪ್ರವಾಹವನ್ನು ಹರಿಸಿದ್ದಾನೆ ಅನ್ನುವುದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನ ಸ್ಮರಣೆಯನ್ನು ಸದಾಕಾಲದಲ್ಲಿ ನಾವು ಮಾಡಿ ಅವನಿಗೆ ಸಮರ್ಪಣೆ ಮಾಡಬೇಕು. ಇದು ಒಂದು. ಎರಡನೆಯದಾಗಿ, ನಮ್ಮ ಹತ್ರ ಸಮರ್ಪಣೆ ಮಾಡೋದಕ್ಕೆ ಸ್ವಲ್ಪ ಇದೆ, ಭಗವಂತನ ಅವತಾರಗಳು ಬಹಳ ಇವೆ. ನಾವೇನ್ ಮಾಡಬೇಕೀಗ?
10 ರೂಪಾಯಿ ನಿಮ್ಮ ಹತ್ರ ಇರ್ತದೆ. ಪಂಡಿತರು ಬಹಳ ಬಂದಿದ್ದಾರೆ, ಕೃಷ್ಣಾಷ್ಟಮಿ ಏನೋ ದಕ್ಷಿಣೆ ಕೊಡಬೇಕು ಅಂತ ಪಾಪ ನೀವು ಹೊರಟೀರಿ. ಆದ್ರೆ ಯಾರಿಗಂತ ಕೊಡಬೇಕು, ಯಾರಿಗೆ ಬಿಡಬೇಕು? ಜನ ಬಹಳ ಇದ್ದಾರೆ, ನಿಮ್ಮ ಹತ್ರ ಹಣ ಸ್ವಲ್ಪ ಇದೆ, ಏನ್ ಮಾಡ್ತೀರಿ ಆವಾಗ ನೀವು? ಎಲ್ಲರೂ ಪಂಡಿತರು, ಎಲ್ಲರೂ ಉತ್ತಮರಾದ ಸತ್ಪಾತ್ರರೇ. ಆಗ ನಿಮ್ಮ ಸಮಸ್ಯೆಯನ್ನ ಅರಿತು ನನಗೆ ಕೊಡು ಅಂತ ಒಬ್ಬರು ಕೇಳಿದ್ರೆ ನಿಮಗೆ ಸಮಸ್ಯೆ ಬಗೆಹರಿದು ಹೋಗ್ತದೆ. ನನ್ನ ಹತ್ರ ಇದ್ದದ್ದು ಸ್ವಲ್ಪ, ಎಲ್ಲರಿಗೂ ಕೊಡ್ಲಿಕ್ಕಂತೂ ಆಗೋದಿಲ್ಲ. ನೀವ್ಯಾರೂ ಕೇಳಿಲ್ಲ, ನಿಮಗೆ ಕೊಟ್ಟಿಲ್ಲ, ಅವನು ಕೇಳಿದ ಅವನಿಗೆ ಕೊಟ್ಟೆ ಅಂತ ಹೇಳುವುದಕ್ಕೆ ಇವನಿಗೊಂದು ದಾರಿ. ಹೌದು ಅಲ್ವಾ? ಬೇಕಾದಷ್ಟು ತಿಂಡಿ ಮಾಡಿ ಇಟ್ಟುಕೊಂಡಿದ್ದೀರಿ, ಆದರೆ ಇಷ್ಟು ಬಂದ ಜನರಿಗೆಲ್ಲ ಕೊಡುವುದಕ್ಕೆ ಆಗುವುದಿಲ್ಲ. ಏನ್ ಮಾಡ್ಬೇಕಾಗ? 10 ಇದೆ, ಒಂದು 10 ಫೇಡೆ ತರಿಸಿದ್ದೀರಿ ಧಾರವಾಡದಿಂದ, 1000 ಜನ ಬಂದಿದ್ದಾರೆ, ಏನ್ ಮಾಡ್ಬೇಕು? ಕೊಡಬೇಕು ಅಂತ ನಿಮಗೆ ಅಪೇಕ್ಷೆ, ಅಷ್ಟು ಜನರಿಗೆ ಕೊಡೋ ಅಷ್ಟು ಇಲ್ಲ ನಿಮ್ಮ ಹತ್ರ. ಆಗ ಮಾಡೋದೇನು?